ಯಾವಾಗ ಬಂದಕ್ಕ?
ಅಯ್ಯೋ, ಈಗ ತಾನೇ ಬಂದೆ ಕನಕ. ಈಗ ತಾನೇ ಕೈ ಕಾಲು ತೊಳ್ಕೊಂಡು ಒಳಗೆ ಬಂದೆ. ಅಲ್ಲ, ಫೋನ್ ನೆನ್ನೆಯಿಂದನೂ ಫೋನ್ ಮಾಡ್ತೇನೆ, ಅದಕ್ಕೆ ಫೋನ್ ಎತ್ತುತ್ತೆ ಅಲ್ವಲ್ಲ?
ಅಯ್ಯೋ, ಹಾಳಾದ ಫೋನ್ ಕತೆ ಹೇಳು. ನೆನೆ ದಿವಸ ನಮ್ಮ ಹೆಣ್ಣು ಫೋನ್ ಮಾಡಿ ಏನೇನೋ ಮಾತಾಡ್ತಿದ್ಲ. ಮಗಿಗೂ ಹುಷಾರಿಲ್ಲ ಅನ್ಕೊಳ ಸುದ್ದಿಯ, ಯಾಕೋ ಜ್ವರ ಬಂದ್ಬಿಟ್ಟವೆ ಕಣವ, ಹಂಗೆ ಹಿಂಗೆ ಅಂತವ. ಆಯ್ತು, ಹೊತ್ತಿಗೆ ನೀರು ಬಿಟ್ಟ. ತಡಿಲಿ, ನೀರು ಬಿಟ್ಟ ತೊಟ್ಟಿ ಸೀಟ್ ಇತ್ತಿಲ್ಲ. ಅಯ್ಯೋ ತಡಿ, ಸೀಟ್ ಹಾಕ್ಬಿಡೋದು ಅಂದ್ಬಿಟ್ಟು ತೊಟ್ಟಿ ಮೇಲೆ ಮಡಗ್ಬಿಟ್ಟು ನೀರು ತೋಡ್ತೇವನಿ ಕನಕ. ಅದ್ಯಾವ ಮಾಯದಲ್ಲಿ ತೊಟ್ಟಿ ಒಳಗೆ ಬಿದ್ದೋಯ್ತು ಫೋನು. ನಾನು ಸುಮಾರು ಹೊತ್ಕಂಟವಕ ಬಿದ್ದೋಗಿರೋದು ಗೊತ್ತಿಲ್ಲ ನನಗೆ. ಅರ್ಧ ಸೀಟ್ ಬಿಟ್ಟು ತಿರ್ಗಾ ಹೋದೆ. ತಡೀಲಿ, ಡ್ರಮ್ ಗಿಡ ದುಡ್ದ ಮೊದಲು ಅಂದ್ಬಿಟ್ಟು, ಅಯ್ಯೋ ತಡ, ಫಸ್ಟ್ ಆಚೆಗೆ ಇಟ್ಕೊಬಿಡದ, ನೀರು ನಿಲ್ಸ್ಬಿಡ್ತಾನೆ, ಬಟ್ಟೆ ಒಗಿಬೇಕಾಗಿತ್ತು ಅಂದ್ಬಿಟ್ಟು ನೀರ ಡ್ರಮ್ ಗಿಡಕ್ಕೆ ಹೊಂಟೋದ್ನ. ಈ ತೊಟ್ಟಿ ಒಳಗೆ ನಾನು ಬೀಳ್ಸಿರೋ ನಾನು ನೋಡೇ ಇಲ್ಲ. ಡ್ರಮ್ಮು ಗಿಮ್ಮು ಎಲ್ಲ ತುಂಬ್ಕೊತು. ನಾನು ಫೋನ್ ಏನಾಯ್ತು, ಫೋನ್ ಏನಾಯ್ತು ಅಂತ ತಡ್ಕಿ ತಡ್ಕಿ ಸಾಕಾಯ್ತು. ಅಯ್ಯೋ ತಡಿ, ಎಲ್ಲ ಇರಬೇಕು ಅನ್ಕೊಂಡು ಬಂದು ತೊಟ್ಟಿ ಬಗ್ಗೆ ನೋಡ್ತೀನಿ. ತೊಟ್ಟಿ ಒಳಗದೆ ನೀ ಫೋನು ಎಲ್ಲ ನೀರು ಕುಡ್ದು ಎಲ್ಲ ಇದಾಗಿ ಕುಂತಿತ್ತು ಕನಕ, ಕೆಟ್ಟೋಗಿ ಕುಂತದೆ. ಅಯ್ಯೋ ಸುಮ್ಮನಿರತ್ತಾಗೆ, ಅದಕ್ಕೆ ಬೇರೆ ಈಗ ಅದಕ್ಕೂ ಬೇರೆ ಈಗ ದಂಡ ಮಾಡಬೇಕು ದುಡ್ಡ.
ಅಲ್ಲ, ತೊಟ್ಟಿ ಮ್ಯಾಕ್ ಯಾಕೆ ಮಾಡ್ಬೇಕು ಹೋದೆ ನೀನು? ಅಯ್ಯೋ, ಎಲ್ಲ ಅಡ್ಗೆನ್ವಾಗ ಹಂಗೆ ಇದು ಮಾಡ್ಬಿಟ್ಟಿದ್ದಿ.
ಹ್ಞೂ, ಅಡ್ಗೆನ್ವಾಗಿ ಹೋಗಕತ್ತಾಗೆ ನಿಜವಾಗ್ಲೂ ತಲೆ ಕೆಟ್ಟೋದಂಗೆ ಆಗ್ಬಿಡ್ತು ನನಗೆ ಕನಕ. ಅದಕ್ಕೆ ಆಮೇಲೆ ಹೆಣ್ಣು ಬೇರೆ ಫೋನ್ ಮಾಡಿದ್ಲಲ್ಲ, ಅಯ್ಯೋ ಇನ್ನು ಫೋನ್ ಸ್ವಿಚ್ ಆಫ್ ಆಯ್ತು ಅಂತ ಗಾಬರಿ ಆಯ್ತಾಳೆ ಅಂದ್ಬಿಟ್ಟು ಆಗ ಓಡ್ದೆ ದಡಿ ದಡಿ ದಡಿನೇ ನೋಡ್ಕೊ ಬಂದ್ಬಿಡೋದ ಎಣ್ಣ ಅಂತ. ಮಗಿ ನೋಡೋದಂತ ಹೋದ್ನ, ಏನು ಮಾಡ್ರು ಕಳಿಸ್ನಿಲ್ಲ, ಇರ್ಸ್ಕೊಬಿಟ್ರು.
ಹಂಗಾರೆ ರಾತ್ರಿ ರಾಮಣ್ಣಂಗೆ ಊಟ?
ಇಲ್ಲ ಕನಕ, ನೆನೆ ಬೆಳಿಗ್ಗೆ ದೋಸೆ ಊದಿದ್ನ, ಅಣ್ಣ ಹೋಟ್ಲ್ದಿಕ್ ನಡ್ಕೊ ಹೋಯ್ತಿತ್ತು. ಅದಕ್ಕೆ ನಾನು ಅಣ್ಣ ಬಣ್ಣ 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 ದೋಸೆ ತಿನ್ಬಣ ದೋಸೆ ತಿನ್ಬಣ ಅಂತ ಅನ್ನ ಒಸಿ ಹಿಂಸೆ ಮಾಡಿಲ್ಲ ಕನಕ. ಆ ಪಾಟಿ ಹಿಂಸೆ ಮಾಡೋದ್ನ. ಅದಕ್ಕೆ ಬೇಡ ಕನಕ, ನನಗೆ ನಾಷ್ಟ ಮಾಡಕ್ಕೆ, ನಾನು ಹೋಟ್ಲ ತಿನ್ಕತೀನಿ ಅಂತು. ಅಣ್ಣ ಇಲ್ಲಿ ದೋಸೆ ಮಾಡೀನಿ ಬರ್ತೀನಿ, ಅಲ್ಲಿ ಬರೀ ಯಾಕೆ ಹೋಟ್ಲಿಗೆ ಕಾಸು ಕಟ್ಟಕ್ಕೋತಿ ಬಣ್ಣ ಅನ್ನ. ಇಲ್ಲ ಕತ್ ಬಿಡವ, ಬೇಡಕತೆ ಬೇಡಕತ್ ಬಿಡು ಅಂತು. ಅಯ್ಯೋ ಇಷ್ಟೊಂದು ಹಿಂಸೆ ಮಾಡಿದ್ರು ಬೇಡ ಅಂತಲ್ಲ ಅನ್ಕೊಂಡು ನಾನು ಸುಮ್ಮನೆ ಅದೇ ಕನಕ. ಇನ್ನೇನು ಮಾಡನೆ, ಸುಮ್ಮನೆ ಅದೇ. ಸರ್ ಸಂಜೆ ಹೊತ್ಕಾರ ಏನಾರು ಹೆಚ್ಚುಕಟ್ಟಾಗಿ ಅವರೆಕಾಳು ಸಾರು ಮಾಡ್ಬಿಟ್ಟು ಹಿಟ್ಟು ಮಾಡ್ಬಿಟ್ಟು ಉಪ್ಪೆಸರು ಇಲ್ಲರ ಒಂದೇ ಹೆಸ್ರು ಅಣ್ಣ ಉಪ್ಪೆಸರು ಉಣ್ಣಕ್ಕಿಲ್ವಲ್ಲ, ಒಂದೇ ಹೆಸ್ರನ್ನೇ ಮಾಡ್ಕೊಂಡು ತಗೊಂಡು ಹೋಗೋದು ಅನ್ಕೊಳ್ಳೋ ಹೊತ್ತಿಗೆ ಹಿಂಗಾಯ್ತಲ್ಲ. ನಮ್ಮ ಹೆಣ್ಣು ಮಗಿ ನೋಡಕ್ಕೆ ಸಲ ನಾನು ಊರ್ಗ್ ಹೊಂಟೋದೆ ಕನಕ. ಇನ್ನು ರಾತ್ರಿ ಎಲ್ಲಿ ಊಟ ಮಾಡ್ತಾ ಏನೋ ಗೊತ್ತಿಲ್ಲ ಒಟ್ಟಿಗೆ. ಮೊನ್ನೆ ದಿವ್ಸ ಮಾತ್ರ ಕೊಟ್ಟಿದ್ದೆ ರಾತ್ರಿ ಹೊತ್ತು ಊಟವೇ, ಒಂದು ಮುದ್ದೆ ಇಟ್ಟು ಇಷ್ಟು ಅನ್ನ ಸಾರು ಎಲ್ಲ ಕೊಟ್ಟಿದ್ದೆ. ಭಾನುವಾರ ಅಲ್ವಾ, ಕೋಳಿ ಸಾರು ಮಾಡಿದ್ದು, ಸಾರನ್ನು ಕೊಟ್ಟಿದ್ದೆ. ಒಂದು ಹೊತ್ತಿಗಾಗಷ್ಟು ಕೊಟ್ಟಿದ್ದೆ. ಅದನ್ನ ಉಣ್ಕೊಂಡು ಬೆಳಗೋಗಳ ಅವತ್ತರೊತ್ತು ತಂದು ಕೊಟ್ಬಿಟ್ಟಿತ್ತು. ಹಂಗೆ ರಾತ್ರಿ ನಾನು ಅತ್ತಾಗ ಹೊಂಟೋದ್ನಲ್ಲ ಪಾಪ, ಅಣ್ಣ ಉಂಡಿದೋ ಕಣೆ ಏನೋ ಕಣೆ ಅಂತ ನೋಡಕ್ಕೆ ಕೇಳಕ್ಕೆ ಅನ್ಕೊಂಡು ಈಗ ಬಂದಿದ್ದು ನಾನು. ನೀನು ಬರೇ ಈಗಲೇ ಬತ್ತಿ ಅಂತ ಅನ್ಕೊಂಡಿದ್ದಿಲ್ಲ.
ಅಯ್ಯೋ, ಅಲ್ಲಿ ಏನು ಕೆಲಸ? ಇವರು ಫೋನ್ ಮೇಲೆ ಫೋನು ಕಣ, ಫೋನ್ ಮೇಲೆ ಫೋನು, ಫೋನ್ ಮಾಡಿ ಫೋನ್ ಮಾಡಿ ಜೀವ ತೆಗಿತಾ ಇದ್ರು. ಅದಕ್ಕೆ ಹಂಗೆ ಬಂದ್ಬಿಟ್ಟೆ. ಹಂಗಾರೆ ಏನಾರು ಮಾಡ್ತೀನಿ ತಡಕೋ, ಇನ್ನೇನು ಸಮಯ ಸಿಕ್ತು ಅನ್ಕೊಂಡು ಜಗ್ಗಿಗಳಿಗೆ ಬಿದ್ಬಿಟ್ಟನು.
ಸರಿ ಸರಿ ಆಯ್ತು ಅಕ್ಕ, ಹೋಗು ಹೋಗು ಮಾಡಿಕ್ ಹೋಗು.
ಅದಕ್ಕೆ ಅಲ್ಲ, ನೆನೆ ನಾಷ್ಟ ಕರಿತಂತಾರ, ಚೆನ್ನಾಗ ಮಾಡ್ಬೇಕು ಅಲ್ವಾ?
ನೀನು ಊರೂರು ತಿರ್ಗ ನಿಂತ್ಕೋ, ನಾನು ಮನೆ ಮನೆಗೆ ಇಟ್ಟು ನಿಂತ್ಕೋತೀನಿ ಅಲ್ವಾ? ಹೋಗೋ ಮುಂಡೆ, ಹೋಗು ಮನಾಳ್ ಮುಂಡೆ. ಹಿಂಗೆ ಹೇಳು ನೋಡಕ್ಕ, ನೋಡು ಚೆನ್ನಕ್ಕ, ನಿನ್ನ ಗಂಡಂಗು ಹಿಂಗೆ ಹೇಳು ನೀನು.
ಇವಳು ಊರೂರು ತಿರ್ಗಕ್ಕೆ ಹೋಗೋದು, ನಾನು ಮನೆ ಮನೆ ಹಿಟ್ಟಾಯೋದು.
ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರಣ. ಅಲ್ಲ ಕಣಣ್ಣ, ಯಾಕಣ ಯಾಕೆ ನಾಷ್ಟ ಮಾಡಿಲ್ಲ?
ಅಲ್ಲ ಕಣವ, ಆಚು ಮುಂಚೆಗೆ ಎರಡು ದಿವಸದಿಂದನೂ ಇಸ್ಕೊ ಉಂಡಿನಿ. ನನಗೂ ಈ ಮುಂಡೆಗಾರು ಮಾನ ಮರುವುದಿಲ್ಲ, ನನಗಾರು ಬೇಡವಾ? ಪಾಪ ಇಕ್ತಿಯ ನೀನು ಅಂದ್ಬಿಟ್ಟು ನಿನ್ನ ಮನೇಲಿ ಎಷ್ಟು ದಿವಸ ಅಂತ ಉಣ್ಣೋದು ನಾನು?
ಅದೇ ಕಣ, ಯಾಕಂಗಂದಿಯ ನೀನು? ಓ, ಸರಿ ಬಿಡು, ನಮ್ಮ ಅಣ್ಣಂಗಲ್ವಾ? ಯಾಕೆ ಏನು ದೇವ್ರು ಅಷ್ಟು ಬಡ್ಸ್ತನ ಕೊಟ್ಟಿಲ್ಲ ಕಣಣ್ಣ.
ಬಡ್ಸ್ತಾನ್ವೋ ಸಿರಿತಾನ್ವೋ ಕಣವ, ನೀನು ಇಕ್ತಿಯ ಅಂದ್ಬಿಟ್ಟು ನಾನು ಸದಾಕಾಲ ಬಂದು ನಿಂತ್ಕೊಂಡ್ರೆ ಮರುವದಿ ಸಿಕ್ಕದ್ಲ? ನೀನು ನನ್ನ ತಂಗಿ ಅಂತಲೇ ಅನ್ಕೊಂಡಿರೋದು. ನೀನು ಇಕ್ತಿಯ ಅಂದ್ಬಿಟ್ಟು ನಾನು ಅಲ್ಲಿ ಬಂದು ನಿಂತ್ಕೊಂಡ್ರೆ ಬೆಲೆ ಇರಕ್ಕಿಲ್ಲ ಕಣ್ಮಗ. ಈ ಮುಂಡೆಗಾರೆಯ ಮಾನ ಮರುವದಿ ಏನೂ ಇಲ್ಲ ನನಗಿಲ್ವಾ?
ಓರ್ ಚೆನ್ನಕ ನೋಡು ಹೆಂಗ್ ಮಾತಾಡ್ತಾರೆ ಅಂದ್ಬಿಟ್ಟು. ನಾನ್ ಚೆನ್ನಾಕೊಂಡ್ಗೆ ಹೇಳ್ಬಿಟ್ಟು ಹೋಗಿದ್ನಲ್ಲ ಅಂತ ತಾನೇ ಉಳ್ಕೊಂಡಿದ್ದು. ಗಂಗೆಗ್ ಬೇರೆ ಹುಷಾರಿತ್ತಿತ್ತಿಲ್ಲ ಕನಕ.
ಅಲ್ಲ, ಎಂಥ ಮುಂಡೆ ಇರಬೇಕು, ಲೋಪರ್ ಮುಂಡೆ ನೀನು. ನಾನು ಫೋನ್ ಮಾಡಿ ನಾವು ಹೆಣ್ಣು ಒಂದು ಸತಿ ಹುಷಾರು ತಪ್ಪಿನಿ ಅಂತ ಅಂದಿಲ್ಲ. ಇಲ್ದವದೆಲ್ಲ ನಿಂಗೆ ಬೊಗಳ್ತೀಯಲ್ಲ ನೀನು, ನಿನ್ನ ಬಾಯಿಗೆ ಹುಳ ಸುರಿಯ.
ಅಲ್ಲ, ಅದೇನಂಗ್ ಮಾತಾಡ್ತಾ ಇದೀಯ ನೀನು? ಅಯ್ಯ, ನಿನ್ನ ಎತ್ಕೆಟ್ ಬಾಯಿ ಮುನ್ನಾಕ ಹೇಳ್ತಾ ಇರೋ ನಿನಗೆ ಅವೇನಿಗೂ ಹುಷಾರಿತ್ತಿತ್ತಿಲ್ಲ ಅಂದ್ಬಿಟ್ಟು. ಓ, ಇವ್ನ್ ಕಾಯ್ಕೊಂಡ್ ಕುತ್ಕೋತೀನಿ. ಯಾಕೆ ನೀನು ಸ್ವಾಸ್ಯ ತಂದಿಲ್ವ ನೀನು? ಮಾಡ್ಸ್ಕೊ ಉಣ್ಣು, ನನಗೇನು ಹೇಳಿ ನೀನು ಗುಲಾಮ ನೀನು? ಎಷ್ಟೊತ್ತಿನಲ್ಲಿ ಇವ್ನು ಕಾಯ್ಕೊಂಡ್ ಕುತ್ಕೋತೀನಿ ನಾನು. ಅಯ್ಯ, ಇದೊಳೆ ಸರಿ ಆಯ್ತು, ಮಾಡುವೆ ಫೋನ ನಿನ್ನ ಸ್ವಾಸ್ಯರ್ಗು ನಿನ್ನ ಗಂಡು ಮಕ್ಳಿಗೂ ಮಾಡ್ಬಿಟ್ಟು ಕರ್ಸ್ಕೊಳ್ವೆ ನೀನು. ಕರ್ಸ್ಕ ಮಾಡ್ಸ್ಕ ಉಣ್ಣು, ನಾನು ತೀಟ್ ಬಂದಿಲ್ಲ ಕತ್ ಮಾಡಿಕಕ್ಕೆ. ಅಲ್ಲ, ಈಗ ಹೋಗಿ ಎಷ್ಟು ದಿವಸ ಆಗಿದೆ ಅದು ದೇವಸ್ಥಾನಕ್ಕೆ ಹೋತಾವಿಂದ ನಾನು ನನ್ನ ಮಕ್ಳು ನೋಡಿತಿಲ್ವಲ್ಲ, ನೋಡ್ಬೇಡ್ದ ಹೋಗಿ ನಾನು. ಇವನ್ನೇ ಕಾಯ್ಕೊಂಡು ಕುತ್ಕೋತೀನಿ. ಇವನ್ನೇ ಹೆಂಗಾರ ಅಂದಾರಿಯ ಇವನ್ನ ಏನು ಹೊಸಿಯ ಇವ್ನು ಮಾಡಿರೋದು ನನಗೆ?
ಮೊಕ ಮೊಕ ಕಿತ್ತೋಗ್ಬೇಕು ಹಂಗೆ ಹೊಡಿತೀನಿ ನಿಮ್ಮ ಮಗುನ ಮೊಕನ ಬಡಿಯ ನೀನ. ಜಾಸ್ತಿ ಮಾತು ಕಿತ್ತಾಡಿದ್ರೆ ಲೋಪರ್ ಮುಂಡೆ ನೀನ. ಅಲ್ಲ ನೋಡು ಚೆನ್ನಕ್ಕ, ತಿರಿಕ ಬಂದಿರೋ ಮುಂಡಿಗೆ ಎಷ್ಟು ದುರಂಕಾರ ಇದ್ದದು ಅಂತ.
ಉಂಡೆ ಗಿಂಡೆ ಅಂದ್ರೆ ಮಾತ್ರವೇ ಸರಿಯಾದ ಕೆಲಸಗಳು ಮಾಡ್ಬಿಡ್ತೀನಿ ನಿನಗೆ. ಹೊಸಿ ಆ ತೋಟೆಯಾಗ ಮಾತಾಡೋದ್ ಕಡಿ ನೀನು ಎತ್ತಿಕ್ ಬೆಂಕಿ ನಿನ್ನ ನೀನೇ ಸರಿಯಲ್ಲ ಮಾತು ಕಲ್ತಿರೋನು ಯಾರಿಗೂ ಹೇಳ್ತಾ ಇದ್ದೀರಾ ನೀನು? ಗುಲಾಮ ಯಾಕೆ ಹೊಡಿತೀನಿ ನಿನಗೆ?
ಅಡ ಸುಮ್ನಿರಣ ಆಯ್ತು ಅಕ್ಕ, ಸುಮ್ಕಿರಕ್ಕ. ಅಣ್ಣ ಸುಮ್ನಿರು, ಏನಪ್ಪ ಪಪ್ಪರ ದಿವಸ ಆಗಿತ್ತು ಅಂದ್ಬಿಟ್ಟು ಹೋಗದೆ ಸುಮ್ಕಿರ.
ಅಲ್ಲ, ಈ ಬೊಗ್ಳದ್ ನೋಡಕ್ಕ ದುರಂಕಾರದ ಮುಂಡೆಯ ಹೆಂಗೆ ಬೊಗ್ಳಲು ಅಂತ. ಈ ಮುಂಡೆ ಊರು ಸುತ್ತೋಕೋದ್ ಮುಂಡೆಗೆ ಇಷ್ಟು ದುರಂಕಾರ ಇರ್ಬೇಕಾರೆ ನನಗೆ ಎಷ್ಟು ಇರಬೇಕು? ಇವಳು ಸರಿ ಗಂಡ್ಸ ಬಿಟ್ಟುಟ್ಟೋಗಳೆ. ನಾನು ಏನಂತ ಫೋನ್ ಮಾಡೋಣಕ್ಕ ಅವ್ರಿಗೆ? ಏನಂತ ಫೋನ್ ಮಾಡಾನೆ? ಹೋಗಿ ಅಲ್ಲಿ ಕೂತಿರೋರ್ಗೆ ನಾನು ದಮ್ಮ ಯಾಕಂದ್ರವ ನೀನು ಕಾಲು ಕಟ್ಕೊತೀನಿ ಬಂದ್ರವ ಇಟ್ಟು ಮಾಡಿಕ್ಕೇನಕ್ಕದ ಕಟ್ಕೊಂಡಿರೋ ಹೇಳ್ತೀನಿ. ನನ್ನ ಮಾತು ಕೇಳ್ತಾಯಿಲ್ಲ. ಅವ್ರು ಕೇಳಾರ? ಅವ್ರು ಕೇಳಾರ ಚೆನ್ನಕ್ಕ ಹೇಳು ನೀನೇ. ಅಲ್ಲ ಕನಕ, ವಯಸ್ಸಾದನ ಮನೇಲಿ ಬಿಟ್ಬಿಟ್ಟು ಅವ್ರು ನೋಡ್ರೆ ನನ್ನ ಸೊಸೆರು ಹೋಗಿ ಅಲ್ಲಿ ಸೇರ್ಕೊಂಡು ಕೂತವ್ರೆ. ಆ ಒಯ್ಯ ಉಂಡಿದನ, ತಿಂದಿದನ, ನೀರು ಉಯ್ಕೊಂಡಿದ್ದಾನ, ನಿಡಿ ಉಯ್ಕೊಂಡಿದ್ದಾನ, ಏನಾರೇ ಒಂದು ಚೂರಾರೆ ಜವಾಬ್ದಾರಿ ಇದ್ದದ ಚೆನ್ನಕ್ಕ ಹೇಳ್ತೀಯಲ್ಲ ನೀನು?
ನಿನ್ನ ಮುಂದ್ಗಡ್ಲೆ ಎಂತೆ ಮಾತಂದ್ಲಕ್ಕ? ಅವ್ರ ಇವ್ರ ಮನೆಗೆ ಇಟ್ಕೋಬೇಕನಕ, ನಾನು ಭಿಕ್ಷೆ ಬಿಡಕ್ಕೆ ಹೋಗೋಣಕ್ಕ? ಈ ಬಡ್ಡೆ ಕ್ಲಾನ ಇಟ್ಕೊಂಡು ಭಿಕ್ಷೆ ಬಿಡಕ್ಕೆ ಹೋಗೋಣ ಹೇಳು? ಓ, ತಿರುಗಿ ನೋಡಿಲ್ಲ ಅವರು. ಹೆಂಡ್ತಿ ಮನೆ ಹೋಗಿ ಕೂತ್ಕೊಂಡವ್ರೆ. ಅವ್ರು ಹೋದ್ರು, ಅವ್ರ ಇನ್ಗುಟ್ಟು ಇವ್ರು ಹೋದ್ರು. ಅವ್ರನ್ನ ನಾನು ಕಾಲು ಕಟ್ಬಿಟ್ಟು ಕರ್ಕೊಬರೋಣ, ನನ್ನ ಹೆಂಡ್ತಿ ಇಲ್ಲ ಬನ್ರಪ್ಪ ಅಂತವ. ಈ ಮುಂಡೆಗೇನು ಮಾನ ಮರೋದಿ ಬೇಡವಾ? ಇರೋ ದುಡ್ಡೆಲ್ಲನೂ ನನ್ನ ಮಕ್ಳು ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂದ್ಬಿಟ್ಟು ಎಲ್ಲ ನುಂಡಿಗೆ ಕಿತ್ಲು. ದುಡ್ಡಿದದ ಚೆನ್ನಾಗ ಬ್ಯಾಂಕಲ್ಲಿ ಈಗ ಅಂತಾವು ದುಡ್ಡಿದದ ಹೇಳಿ ನಿನ್ನ ಕಂಡಂಗೆ 1 ರೂಪಾಯಿ ದುಡ್ಡಿಲ್ಲ ಕನಕ. ಎಲ್ಲನೂ ಕೀಳ್ಸಿದ್ಲು ಎಲ್ಲನೂ. 6 ಕಾಸು 3 ಕಾಸು ಮಡಿಕೊಂಡಿದೆ. 12 ಲಕ್ಷ ದುಡ್ಡು ಕೊಟ್ಟಿದ್ದೆ ನಮ್ಮ ಅಣ್ಣ. ಯಾವುದೋ ದುಡ್ಡಾಯ್ತು ತಕಲ ಮಗ ನಿನಗೆ ಯಾರಾದ್ರೂ ಕಷ್ಟ ಸುಖಕ್ಕೆ ಅಂತ. 1 ರೂಪಾಯಿ ದುಡ್ಡು ಇಲ್ದಂಗೆ ಮಾಡಿದ್ಲು ಮುಂಡೆ. ನನ್ನ ಮಕ್ಕಳು ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂತ ಯಾರೋ ನುಡಿಗೆ ಕೀರ್ತಿಸಿದ್ಲು ಕನಕ. ಈಗ ನಾನು ಏನಾರು ಒಂದು ಏನಾರು ತಗೋಬೇಕು ಅಂದ್ರೂ ಮುತ್ಕುರ್ ದುಡ್ಡು ಬರೋ ಗಂಟ್ಲು ಕಾಯಬೇಕು. ಪಿಂಚಣಿ ದುಡ್ಡು ಬಂದ್ರಾಯ್ತು, ಇಲ್ದಾರೆ ಅದೂ ಇಲ್ಲ. ಓ, ನಾನು ಏನು ಒಂಚೂರು ನಾಷ್ಟವೋ ಪಾಸ್ಟ್ವೋ, ನಾನು ಏನೇನು ಕುಡ್ದನ, ಏನಾರು ಕಾಪಿ ಗೀಪಿ ಕುಡ್ಕೊತೀನಿ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಕನಕ, ಯಾತ್ರದ್ದು ಇಲ್ಲ. ಮಕ್ಕಳು ಆರಂಭ ಮಾಡ್ತಾರೆ, ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂದ್ಕೊಂಡು ಇಸ್ಕೊಂಡು ಇಸ್ಕೊಂಡು ಎಲ್ಲ ನುಣ್ಗೆ ಖಾಲಿ ಮಾಡಿಬಿಟ್ಲು. ನನ್ನ ಮಕ್ಳಿಗಿಂತ ಹೆಚ್ಚು ಹಂಗೆ ಹಿಂಗೆ ಅಂದ್ಬಿಟ್ಟು ಇಲ್ಲ ಅಂತ ನಾನು ಹೆಂಗೋ ಬಾಯಿ ಕಟ್ಕೊಂಡು ಸುಮ್ಮನಿದ್ದೆ. ಎಲ್ಲ ತೀರೋಯ್ತು ಹಾಸ್ಪಿಟ್ಲಿಗೆ ಗಿಸ್ಪಿಟ್ಲಿಗೆ ಅಂತ ಕೊಡು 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 ಅಂದ್ಕೊಂಡು ಜೀವ ತೆಗೆದ್ಬಿಟ್ಲು ಕನಕ.
ಕೊಟ್ಟಿರ್ತಾನೇನು? ಏನು ಬೇರೆ ಕೊಟ್ಟಿದೀಯಾ? ಮಾಡು ಬಂಗವ, ಇನ್ನೇನೇನು ಕೊಡ್ಡೆ, ಏನು ಬೇರೆ ಕೊಟ್ಟಿಲ್ಲ. ಅವ್ರು ಬೇಕಾ ಆರಂಭ ಮಾಡಿದ್ರು, ಲಾಸ್ಟ್ ಮಾಡ್ಕೊಂಡ್ರು. ಅವ್ರೇನು ಮಾಡೋರು ಚೆನ್ನಾಕ ಚೆನ್ನಾಕ? ಅವ್ರೇನು ತಿನ್ಕೊಂಡಿಲ್ಲ ಕಣಕ. ಅವ್ರ ಅದೇ ಬೇಕು ಹಾಕ್ಸ್ಕೊ ಹೋಗ್ಲಿ. ನನ್ನ ಕೈಯಾರೇವೆ ನಾನೇ. ಅವ್ರು ಏನೇನೀಗ ಮೊದಲು ಇದನ್ನ ಹಾಕಿದ್ರೆ ಏನ ಅದೆಂತದೋ ಕೋಸು ಅನ್ಕೊಂಡು ಕೋಸು ಬೆಳಿತೀವಿ ಅಂತ ಹಾಳುಗರಿದ ಅದು ಹೊಲ್ದಲ್ಲೇ ಎಲ್ಲ ಕೊಳ್ತೋದಂಗಾಯ್ತು. ಆಗೋಸಿದ ದುಡ್ಡು ದಂಡ ಆಯ್ತಾ. ಅದಾದ್ಮೇಲೆ ಟಮಾಟೆ ಹಣ್ಣು ಅನ್ಕೊಂಡು ಟಮಾಟೊ ಹಾಕ್ತು, ಅದು ಕೈ ಹತ್ನಿಲ್ಲ. ರೈಟ್ ಚೆನ್ನಾಗಿ ಹೊಲ್ದಲ್ಲಿ ಚೆನ್ನಾಗಿ ಗೊತ್ತು, ರೈಟ್ ಇಲ್ಲ, ಹಂಗಾಯ್ತು. ಆಮೇಲೆ ಮೆಣಸಿನ್ಕಾಯಿ ಹಾಕಿದ್ವಾ, ಅದು ಹಂಗೆ ಲಾಸ್ ಆಯ್ತು ಅಕ್ಕ. ಅವ್ರು ಏನಕ್ಕ ಮಾಡಿದರು? ಕಣ್ಣು ಮುಂದಲ್ಲೇ ಲಾಸ್ ಆಯ್ತಲ್ಲ, ಅವ್ರು ಏನು ಮಾಡಿದರು? ಈಗ ಇವ್ನಿಗೆ ಇಟ್ಟು ಬಟ್ಟೆಗೆ ತಂದಾಕ್ತಿ ಅಲ್ವಾ, ಸಾಮಾನು ಸರಿಂದ ತಂದಾಕ್ತಿ ಅಲ್ವಾ? ಏನಾರು ತೊಂದರೆ ಕೊಟ್ಟಿದಾರ? ಉಳ್ಕೊ ತಿನ್ಕೊಂಡಿರಕ್ಕೇನ್ ರೋಗ? ಹಾಂ, ಅವ್ರು ಇದ್ರೆ ಸೊಸೆಯರು ಅದು ಇದು ಇದು ಅದು ಅಂತ ಅಣಿ ಎತ್ತದು ಕನಕ. ನಂತ ದುಡ್ಡು ಇಸ್ಕೊಂಡ್ರು, ನಂತ ದುಡ್ಡು ಇಸ್ಕೊಂಡ್ರು ಅಂತ ಅಂದಾಗ ಅವ್ರಿಗೆ ಹೆಂಗ ಅನ್ಸೋದು? ಕೋಪ ತಕ್ಕಿಲ್ವಾ? ಅದಕ್ಕೆ ಇವ್ರು ಸವಾಸ ಬೇಡ ಅನ್ಕೊಂಡು ನಾವು ಬಂದ ತಕ್ಷಣ ಯಾಕ ಹೋದ್ರು ಕನಕ. ನಾವೇ ಸವೆಲ್ ನಾವೇ ಸವೆಲ್ ಮಾತಾಡಿದ್ರೆ ಯಾರು ಕೇಳೋ ಚೆನ್ನಕ ಹೇಳಿ ನೀನು? ಇವತ್ತಿನ ಕಾಲದಲ್ಲಿ ನಮ್ಮ ಮಕ್ಳೇ ನಮ್ಮ ಮಾತು ಕೇಳಕ್ಕಿರಲ್ಲ, ಇನ್ನೊಬ್ರು ಕೇಳರಕ್ಕ. ಇವನಿಗೆ ಮಾನ ಮರ್ಯಾದೆ ಬೇಡ್ವಕ್ಕ? ಹೇಳಕ್ಕ ನೀನು. ಯಾಕೆ ದುಡ್ಡು ಯಾಕಕ್ಕ? ಆರಂಭ ಮಾಡಿದ್ರು ಕೈ ಸುಟ್ಟಿಸ್ಕೊಂಡ್ರು. ಹೇಳ್ದ ನನ್ನ ಮಕ್ಳಿಬ್ರು ಹೇಳಿದ್ರು, ಅವ ನೀವು ತಲೆಗೆಡ್ಸ್ಕೊಬಿಡಿ, ಹಿಂಗೆ ನಮ್ಮಿಂದ ನಿಮ್ತ ದುಡ್ಡು ಇಲ್ದಂಗೆ ಆಗದೆ, ನಿಮ್ಗೆ ಏನು ಬೇಕು ಇಟ್ಟು ಬಟ್ಟೆಗೆ ನಾವು ಮೋಸ ಮಾಡೋಕ್ಕಿಲ್ಲ, ಅನ್ಯಾಯ ಮಾಡೋಕ್ಕಿಲ್ಲ, ನಾವು ಚೆನ್ನಾಗಿ ನೋಡ್ಕೋತೀವಿ ಅಂತ ಹೇಳಿದ್ರು ತಾನೆ. ಇವ್ನಿಗೆ ಏನು ತಿನ್ಕೊಂಡಿರ್ಬೇಕು ಇವನು, ಇವ್ನಿಗೆ ಯಾಕೆ ದುಡ್ಡು? ಯಾಕಕ್ಕ ಇವ್ನಿಗೆ ದುಡ್ಡು?
ನಿಮ್ಮ ಅವ್ವನ ಮೊಕನ ಬಡಿಯ.
ಬಡಿತೀಯ ಮೊಕ ಮೊಕ ಕೂತ್ಕಲ್ಲ ಮುಚ್ಕೊಂಡು.
ಚೆನ್ನಾಕೋ ಐಸಕನವ ಕಣ್ಣು ನೋಟೆ ಹೊಡ್ದಾಕ್ತೋ.
ಏಯ್ ಬಿಡೋಣ ನೀನು, ನಡಿಯೋಣ ನೀನು. ಇದೇನಿದ್ದಾನ ಇದೇ ನಿಂಗೆ ಸುಮ್ ಕೂತಿದ ನೀನು ಮಾತಾಡ್ತಾವ ಇದೇ ಕಡೆ. ಚೆನ್ನಾಗಿ ಕಲ್ತಿದ್ದೆ ಕನ್ನಡ.
ಮುಂಡೆ ಎಂತೆಂತ ಮಾತು ಕಟ್ಸೋಳು ನೋಡಕ್ಕ. ಮಾಡಿರೋದು ಮಾಡ್ಬಿಟ್ಟು ತಪ್ಪು ಅಂತ ಒಪ್ಕೊಳಕ್ಕೆ ಬರಕ ತಪ್ಪು ಮಾಡಿದ್ರು ಈ ಮುಂಡೆ, ದರ್ದ್ರು ಮುಂಡೆ.
ಅಯ್ಯೋ, ನಿನ್ ಕೈ ಸೇದೋಗ. ಅಯ್ಯೋ, ಕಣ್ಣೋಟೆ ಊದಿಸ್ಬಿಟ್ನಲ್ಲಪ್ಪೋ, ನನ್ನ ಕಣ್ಣು ಹಾಳು ಮಾಡ್ಬಿಟ್ನಲ್ಲಪ್ಪೋ, ಇವನ್ ಕೈ ಸೇದೋಗೋ. ಆಗ್ಬಿಟ್ ಬರ, ಇವ್ನ್ ತುರ್ಕ್ಬಿಟ್ ಬರ, ಇವ್ನ್ ಹೊತ್ಕೊಂಡೋಗ, ಇವ್ನು ಬರ್ಬಾರ್ದು ಬಂದೋಗ, ಇವ್ನ್ ಯಾಕ್ಬಿಟ್ಟೋಗ.
ಮೊಕ ಮೊಕ ಹೊಡೆದಾಕ್ಬಿಡ್ತೀನಿ ನಿಮ್ಮ ಅವ್ವನ ಮೊಕನ ಬಡಿಯ.
ಅಣ್ಣ, ಏಯ್ ನಡಿ ಅಣ್ಣ ನೀನು. ಕತೆ ಹೆಂಗ್ಸ್ರ ಮೇಲೆ ಕೈ ಮಾಡ್ತೀನಿ ನೀನು? ನಿನ್ ಚೆನ್ನಾಗಿ ಕನ್ನಡ ಹೆಂಗೆ ಬುದ್ಧಿ ಕಲ್ತಿದ್ರು ನೀನು? ಏಯ್ ನಡಿ ನಡಿ ರಮಣ.
ದುರಹಂಕಾರದ ಮುಂಡೆ ನೋಡಕ್ಕ ಹೆಂಗೆ ಮಾತಾಡೋಳು, ಹೆಂಗೆ ಮಾತಾಡೋಳು ನೋಡು ಅವಳು ಮಾತ. ಅವಳು ದುರಹಂಕಾರಕ್ಕೆ ಬೆಂಕಿ ಅಕ್ಕ. ಈ ದುರಹಂಕಾರನ ಅಂತ ತೋರ್ಬಿಡ ಮುಂಡೆ, ನಿನ್ನ ಕತ್ತರಿಸಾಕ್ಬಿಡ್ತೀನಿ. ದರ್ದ್ರ ಮುಂಡೆ. ಓದೋಳು ಕೆಲಸ ಎಷ್ಟಿದ್ದು ಮುಗಿಸ್ಕೊಂಡ್ ಬರಬೇಕು ಮನೆಗೆ. ನಿಂತೋಳ ಅಲ್ಲೇ ಸುತ್ಕೊಂಡು ಸುತ್ಕೊಂಡು ಬಿಟ್ಟಿಯಾಗಿ ಮಾಡಿ ಮುಡುಕ್ತಾರೆ, ತಿನ್ಬಿಟ್ಟು ತಿನ್ಬಿಟ್ಟು ಕುಣಿಯೋದ ಅಂತವ. ಅಲ್ಲೋದ್ರ ತಾನೆ ನ್ಯಾಯವಾಗಿದ್ದಾಳೆ ಚೆನ್ನಕ್ಕ, ಮನೆ ಮನೆ ಸುತ್ತಾಳೆ ಅಲ್ಲುವೇ. ಇಲ್ಲಿ ಹೆಂಗೆ ಮನೆ ಮನೆ ಸುತ್ತಾಳು ಅಲ್ಲೂ ಹಂಗೆಯ. ಹತ್ತಿನ ತಿಂದ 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 ಸುತ್ತುತ್ತಾ ಇರೋದೆಯ ಅವ್ರು ಇವ್ರ ಮನೆಗೆಲ್ಲವ. ಏನು ಮಾನವ ಮರ್ವದಿ ಅನ್ನೋದಿದ್ದದ ದರ್ದ್ರ ಮುಂಡೆಗೆ. ಎತ್ತಿಗೆ ಬೆಂಕಿ ಅಕ್ಕ. ಮತ್ತು ವಾದ ಮಾಡ್ತಾಳೆ ವಾದವ. ಇರೋ ಬರೋ ದುಡ್ಡೇನೂ ಮಕ್ಳು ಕೈ ಕೊಡಿಸ್ಬಿಟ್ಟು ಬರೀ ಕೈ ಮಾಡ್ಕೊಡ್ಸ್ಬಿಟ್ಲು. ಕೊಡು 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 ಅನ್ಕೊಂಡು ಜೀವ ತೆಗೆದ್ಬಿಟ್ಟು ದರ್ದ್ರ ಮುಂಡೆ. ಈ ಮುಂಡೆಯಿಂದನೇ ಅರ್ಧ ನಮ್ಮ ಮನೆ ಹಾಳಾಯ್ತು ಬಾ. ಲೋಪರ್ ಮುಂಡೆ ಏನವ. ಹಾಂ, ಇವು ಕರ್ಕೊಂಡೋಗಿ ಇರ್ಸ್ಕೊಂಡವ್ರಲ್ಲ ಈಗ ಸೊಸೆಯರ್ನ. ಮತ್ತು ಹೋಗಿ ಕರ್ಕೊಬರ್ಲೇ ಇವಳು, ಕರ್ಕೊಬರಕ್ಕಾಯ್ಕಿಲ್ವಾ? ಅವ ದುಡ್ಡ ಕೊಡ್ಸೋಕೆ ಚೆನ್ನಾಗಿತ್ತಾ?
ಬೇಕಾದರೂ ಕರೆಯಲ್ಲ ನೀನು.
ಬಕ್ಕೈಲಿ ಬಕ್ಕೈಲಿ ಅವಳಿಗೆ ಸಾಕಾಯ್ತಿಲ್ವೇನೋ.
ಅಣ್ಣ ನಡಿ ಅಣ್ಣ ಕತೆ ನೀನು. ಏಯ್ ನಡಿ ರಮಣ, ಇದೇನು ಚಂದ ಬಡಂಗೆ, ನಡಿ ಅಣ್ಣ, ಹೊಡಿಬೇಡ ನೀನು.
ಇದೆಲ್ಲ ಈ ಮುಂಡೆಯ ಕತೆ ಕತೆ ಮುಗಿಸ್ಬಿಡ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.